ಮೇಲ್ಮನೆಯಲ್ಲೂ ದ್ವೇಷ ಭಾಷಣ ತಡೆ ಬಿಲ್ ಪಾಸ್ ಮಾಡೋದಕ್ಕೆ ಇವತ್ತು ತೀವ್ರವಾಗಿ ವಿರೋಧ ವ್ಯಕ್ತವಾಯಿತು. ವಿರೋಧ ಪಕ್ಷಗಳು ತೀವ್ರವಾಗಿ ಧರಣಿ ಮಾಡಿದವೆ. ಇನ್ನು ವಿರೋಧ ಪಕ್ಷಗಳ ಧರಣಿ ನಡುವೆ ಅಂಗೀಕಾರ ಆಯಿತು ಬಿಲ್. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಿಲ್ ಮಂಡಿಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ವಿಪಕ್ಷ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಸದನದ ಬಾವಿಗೆ ಇಳಿದು ಬಿಜೆಪಿ ಸದಸ್ಯರು ಪ್ರತಿಭಟನೆ ಮಾಡಿದ್ರು. ರಾಜಕೀಯ ದುರುದ್ದೇಶದಿಂದ ಈ ಬಿಲ್ ನಾವು ತಂದಿಲ್ಲ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸ್ಪಷ್ಟೀಕರಣ ಕೊಟ್ಟರು. ಯಾವುದೇ ರಾಜಕೀಯ ದುರುದ್ದೇಶ ನಾವು ಇಟ್ಕೊಂಡಿಲ್ಲ ಅಂತ ಪರಮೇಶ್ವರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಮೇಲ್ಮನೆಯಲ್ಲೂ ದ್ವೇಷ ಭಾಷಣ ಬಿಲ್ ಹರಿದು ವಿಪಕ್ಷ ಇವತ್ತು ಆಕ್ರೋಶ ಹೊರಹಾಕ್ತು. ಬಿಲ್ ಪ್ರತಿಯನ್ನ ಸ್ಪೀಕರ್ ಅವರ ಮುಂದೆ ಹರಿದು ಬಿಜೆಪಿ ಸದಸ್ಯರು ಬಿಸಾಕಿದ್ದಾರೆ. ನಿನ್ನೆ ವಿಧಾನಸಭೆಯಲ್ಲಿ ಬಿಲ್ ಹರಿದು ಆರ್ ಅಶೋಕ್ ಅವರು ಎಸೆದಿದ್ರು. ಆಡಳಿತ ಪಕ್ಷದಿಂದ ಮೂವತ್ನಾಲ್ಕು ಜನ ಸದಸ್ಯರು ಹಾಜರಾಗಿದ್ರು. ಪ್ರತಿಪಕ್ಷದಿಂದ ಒಟ್ಟು ಇಪ್ಪತ್ತೆಂಟು ಸದಸ್ಯರು ಹಾಜರಾಗಿದ್ರು. ಬಿಲ್ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಗೈರಾಗಿದ್ದಂತಹ ಸದಸ್ಯರ ಸಂಖ್ಯೆ ಒಟ್ಟು ಆರು. ಇನ್ನು ಇವತ್ತು ಕೂಡ ಮೇಲ್ಮನೆಯಲ್ಲಿ ತೀವ್ರ ಆಕ್ರೋಶ ಹೊರಹಾಕಿದ್ರು.
ಆಮೇಲೆ ತಾವು ಹೇಳಿದ್ರಿ, ಅನೇಕ ಜನ ಮಾತಾಡ್ತಾರೆ, ಎಲ್ಲರದು ಕೂಡ ಬರ್ಕೊಂಡಿದ್ದೇನೆ, ಆದರೆ ಒಬ್ಬೊಬ್ಬರದ್ದು ಹೇಳಕ್ ಹೋಗಲ್ಲ.
ಇದೇ ಸಂದರ್ಭದಲ್ಲಿ ಬಿಲ್ ಪ್ರತಿ ಹರಿದು ಎಸೆದಿದ್ದಾರೆ.
ರಾಜಕೀಯ ದುರುದ್ದೇಶದಿಂದ ತಂದಿದ್ದೀರಿ, ನಮಗೆ ಅರಿವಿಲ್ವಾ? ನಾವು ಇದು ಶಾಶ್ವತ ಅಲ್ಲ ಈ ಸ್ಥಳ, ಬಹುಶಃ ನಾವು ಆ ಕಡೆ ಬಂದ್ರೆ ನಮಗೂ ಕೂಡ ಅದು ಅಪ್ಲೈ ಆಗುತ್ತೆ ಅನ್ನೋ ಅರಿವಿಲ್ವಾ ನಮಗೆ? ಅದು ಒಂದು ಹದಿನೈದು ವರ್ಷ ಆದ್ಮೇಲೆ. ಏನಿಲ್ಲ ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಏನಾದ್ರೂ ನಿಮ್ ಕಲ್ಪನೆ ಇದ್ರೆ ದಯವಿಟ್ಟು ಹೇಳ್ತೀನಪ್ಪ, ನಿಮಗೆ ಏನಾರ ಕಲ್ಪನೆ ಇದ್ರೆ ಮರ್ತ್ಬಿಡಿ.
ತಂದಿರೋದ್ರ ವಿರುದ್ಧ ನೀವೇ ಮಾತಾಡ್ತೀರಲ್ಲ, ನೀವು ತಂದಿರೋದ್ರ ವಿರುದ್ಧ ನೀವೇ ಮಾತಾಡ್ತೀರ. ಆಮೇಲೆ
ಇಪ್ಪತ್ತೆಂಟಕ್ಕೆ ಬರ್ತೀವಿ ಇರ್ತೀವಿ ಅಂತ ಏನಾರ ನಿಮ್ಗೆ ಸ್ವಲ್ಪ ಆಸೆಗಳು ಅವು ಇವು ಪೋರ್ಟ್ಫೋಲಿಯೋಗಳು ಅವೆಲ್ಲ ಹಂಚ್ಕೊಂಡಿದ್ರೆ ಸ್ವಲ್ಪ ಮರ್ತ್ಬಿಡಿ. ರವಿ ರವಿ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ನೀವು ಸಿ ಎಂ ಆಗ್ಬೇಕು ಅಂತ
ನಮಗೆ ನಂಬಿ ನಿಮಗೆ ನಂಬಿಕೆ ಇದೆಯಾ? ನಿಮ್ ಸರ್ಕಾರ ಅಪ್ಪನಾಣೆ ಬರಲ್ಲ.
ಯಾರು?
ನಿಮ್ ಸರ್ಕಾರ ಇನ್ನೊಂದ್ಸಲ ಇವತ್ತು ಚುನಾವಣೆ ಆದ್ರೂ ಅಪ್ಪನಾಣೆ ಬರಲ್ಲ.
ಆಯ್ತು, ಯಾರಪ್ಪನ
ನಿಮ್ಮ ಅಪ್ಪನಾಣೆ ಬರಲ್ಲ, ನಿಮ್ಮ ಅಪ್ಪನಾಣೆ ಬರಲ್ಲ.
ಅದೇ
ನಿಮ್ಮ ಅಪ್ಪನಾಣೆ ಬರಲ್ಲ.
ಈಗ ಯಾರು ನಿಮ್ಮ ಜನ್ಮದಲ್ಲಿ
ಇಲ್ಲ
ಇವತ್ತು ಎಲೆಕ್ಷನ್ ಆದ್ರು
ಬರಲ್ಲ ನೀವು ಕರ್ನಾಟಕದಲ್ಲಿ, ನೀವು
ಇಲ್ಲ
you lost your deposit,
ಜನ್ಮದಲ್ಲಿ ಬರಲ್ಲ ನೀವು ಕರ್ನಾಟಕದಲ್ಲಿ.
ಇಲ್ಲ
you lost your deposit.
ಯಾರಪ್ಪಣ ನಿಮ್ಮ ಜನ್ಮದಲ್ಲಿ ಬರೋದಿಲ್ಲ ನೀವು, ಮರ್ತು ಬಿಡಿ ನೀವು.
ಇಲ್ಲ ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಹಣೆ ಬರ
ಇವತ್ತು ಎಲೆಕ್ಷನ್ ಆದ್ರು,
ಎಲೆಕ್ಷನ್
ಅಷ್ಟೈತಿ, ನಿಮ್ಮ ಹಣೆ ಬರ
ಇವತ್ತು ಎಲೆಕ್ಷನ್ ಆದ್ರು,
ಕೌನ್ಸಿಲಿಂಗ್ ಬಂದಿದ್ರು,
ಅಷ್ಟೈತಿ, ನಿಮ್ಮ ಅಪ್ಪನ ಬರೋದಿಲ್ಲ
ಇವತ್ತು ಎಲೆಕ್ಷನ್ ಆದ್ರು
ಹೇಳಿ ನೋಡಿ.
ನೀವು, ನಿಮ್ಮ ಅಪ್ಪನ ಬರೋದಿಲ್ಲ.
ಇದನ್ನ ನಿಮ್ಮ ನಿಮ್ಮ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿರೋದು,
ಅಲ್ಲ, ನೀವೇ ಹೇಳಿದ್ದು ಹೊರಡು, ನೀವೇ ಹೇಳಿದ್ದು
ನಿಮ್ಮ ಶಾಸಕಾಂಗ
ನಾನು
ನಿಮ್ಮ ಅಪ್ಪನ ಹಣೆಗೆ ಬರೋದಿಲ್ಲ.
ಪಕ್ಷದ ಸಭೆಯಲ್ಲಿ ಹೇಳಿರೋದು,
ಹಳದ್ ಹಳದ್ದಲ್ಲಿ ಮಾಡಕ್ ಟ್ರೈ ಮಾಡಿದ್ರು.
ಇದನ್ನ ಇದನ್ನ ನಿಮ್ಮ
ನಿಮ್ಗೆ ಯೋಗ್ಯತೆನೂ ಇಲ್ಲ.
ಇಲ್ಲ, ಹೋಗಿ
ಸರ್ಕಾರ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲ.
ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿರೋದು.
ಐದು ಮಂದಿ ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡಿದ್ರಿ, ಐದು ವರ್ಷದಲ್ಲಿ ಐದು ಮಂದಿ ಚೀಫ್ ಮಿನಿಸ್ಟರ್. ಅಲ್ಲ ರವಿಯವರೇ, ಅಲ್ಲ
ಏನು? ಹಾ, ಈಗ ಈಗ
ಪರೀಕ್ಷೆ ಮಾಡ್ಬೇಕಂದ್ರೆ
ಐದು ವರ್ಷದಲ್ಲಿ ಐದು ಮಂದಿ ಬದಲಾವಣೆ ಮಾಡಿದ್ರಿ.
ಆಮೇಲೆ ಸೋತ ತಕ್ಷಣ ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ ನೀವೇ ಅಧಿಕಾರದಲ್ಲಿ ನೀವೇ ಅಧಿಕಾರದಲ್ಲಿ
ಆ ಯೋಗ್ಯತೆ ಇಲ್ಲ ನಿಮ್ಗೆ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಆ ಯೋಗ್ಯತೆ ಇಲ್ಲ ನಿಮ್ಗೆ. ಐದು ಮಂದಿ ಯೋಗ್ಯತೆ ಇಲ್ಲ,
ಸೋತ ಐವತ್ತು ಸೀಟ್ ಕೂಡ ಬರಲ್ಲ ನೀವು.
ಯೋಗ್ಯತೆ ಇಲ್ಲಾರ್ದವ್ರು ನೀವು. ಅದಕ್ಕೆ ಐದೈದು ಮಂದಿ ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡಿದ್ರಿ.
ಸಭಾಪತಿಗಳೇ, ಹಣದಲ್ಲಿ ಎಂಬತ್ತು ರೂಪಾಯಿ ಅದೇ ರಾಜೀವ್ ಗಾಂಧಿ.
ಯಾ- ನೋಡಿ,
ಗೃಹ ಸಚಿವರು ಅಂಗೀಕಾರಕ್ಕಾಗಿ.
ಅಂಗೀಕರಿಸ ಅಂಗೀಕರಿಸಬೇಕೆಂದು ವಿನಂತಿ ಮಾಡ್ತೇನೆ.
ವಿಧಾನಸಭೆಯಿಂದ ತಿದ್ದುಪಡಿ ಅಂಗೀಕಾರ ರೂಪದಲ್ಲಿ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಾಪರಾಧ ವಿಧೇಯಕ ಇಪ್ಪತ್ತೈದನ್ನು ಅಂಗೀಕರಿಸುವುದು.
ಅಯೋಗ್ಯ ಸಚಿವರಿಗೆ ಅಂತ ಹೇಳಿ, ಅಯೋಗ್ಯ ಸಚಿವರಿಗೆ ಹೇಳಿ.
ಪ್ರಸ್ತಾವದ ಪರವಾಗಿರುವ ಹೌದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲ ಸೂಚಿಸಬೇಕು. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿ. ಪ್ರಸ್ತಾವ ಅಂಗೀಕಾರವಾದ ಹಾಗೂ ವಿಧೇಯಕ ಅನುಮತಿ ದೊರೆತಿದೆ. ಗೃಹ ಸಚಿವರು ಅಂಗೀಕಾರಕ್ಕಾಗಿ.
ಅಂಗೀಕರಿಸ ಅಂಗೀಕರಿಸಬೇಕು.
ವಿಧೇಯಕ ಇಪ್ಪತ್ತೈದನ್ನು ಭಾಷಣ ಮತ್ತು ದ್ವೇಷಾಪರಾಧ ವಿಧೇಯಕ ಇಪ್ಪತ್ತೈದನ್ನು ಭಾಷಣ ಮತ್ತು ದ್ವೇಷಾಪರಾಧ ವಿಧೇಯಕ ಇಪ್ಪತ್ತೈದನ್ನು ಭಾಷಣ ಮತ್ತು ದ್ವೇಷಾಪರಾಧ.
ಇನ್ನು ಅಮಿತ್ ಶಾ ಅವರು ಅವರು ಒಬ್ಬ ನಾಲಾಯಕ್ ಹೋಮ್ ಮಿನಿಸ್ಟರ್. ಮೇಲ್ಮನೆಯಲ್ಲಿ ಕಾಂಗ್ರೆಸ್ ನಾಯಕರು ಇವತ್ತು ವಾಗ್ದಾಳಿ ನಡೆಸಿದ್ರು. ದ್ವೇಷ ಭಾಷಣ ತಡೆ ಬಿಲ್ ಪಾಸ್ ವೇಳೆ ಆಕ್ರೋಶ ಹೊರಹಾಕಿದ್ದಾರೆ. ಬಿಜೆಪಿಗರ ಟೀಕೆಗಳಿಗೆ ಸಚಿವರು ಇವತ್ತು ತಿರುಗೇಟು ಕೊಟ್ಟರು. ಇದೇ ಸಂದರ್ಭದಲ್ಲಿ ಅಮಿತ್ ಶಾ ಒಬ್ಬ ನಾಲಾಯಕ್ ಹೋಮ್ ಮಿನಿಸ್ಟ್ರು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಒಬ್ಬ ನಾಲಾಯಕ್ ಹೋಮ್ ಮಿನಿಸ್ಟ್ರು ಅಂತ ಕೂಗು ಕೂಡ ಕೇಳಬಂತು. ಮೇಲ್ಮನೆಯಲ್ಲಿ ಕಾಂಗ್ರೆಸ್ನ ನಾಯಕರು ಈ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ.
ಮೇಲೆ ಬಿಗಿ.
ದಯಮಾಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಾಲಿಗೆ ಮೇಲೆ ಬಿಗಿ.
ನೀವು ನೀವು ನಿಮ್ಗೆ ನೀನು ಏನ್ರಿ ಅವ್ನಿಗೆ? ಇವರು ಅಸಮರ್ಥ, ಯಾರು ಅಸಮರ್ಥ ಇವರು. ಹೋಮ್ ಮಿನಿಸ್ಟರ್ ಅಲ್ಲ. ಈ ಈ ದೇಶವನ್ನ ಇವತ್ತು ಸುಭದ್ರವಾಗಿದ್ದಾರೆ ಮೋದಿ ಅವರು, ಅಮಿತ್ ಶಾ ಅವರು. ಅಸಮರ್ಥ ಇದ್ರೆ ಇವರು.